ನಮಸ್ತೆ ಸ್ನೇಹಿತರೆ, ಪುನೀತ್ ರಾಜ್ ನ್ಯೂಸ್ಗೆ ನಮಸ್ಕಾರ. ಏನು ಮೈಸೂರು ಎ.ವಿ. ರೋಡಲ್ಲಿ ನಡೆದಿರೋ ಘಟನೆ, ಅಲ್ಲಿ ಮಾಹಿತಿ ತಗೊಂಡಾಗ ಬಸ್ ಬಂದು ಹೊಡೆದಿರೋದು ಅಂತ ಮಾಹಿತಿ ಹೇಳಿದ್ರು. ಅರಮನೆ ಸರ್ಕಲ್ ಹತ್ರ ಜಟ್ಕಾ ಗಾಡಿಯವರು. ಇಲ್ಲಿ ಬಂದಾಗ ನಾನು ಸುಮಾರು ಪಾದಚಾರಿಗೆ ಸಿಕ್ಕಾಪಟ್ಟೆ ತೊಂದರೆ ಉಂಟಾಯಿತು. ಆ್ಯಕ್ಚುಲಿ ಒಂದಿಬ್ಬರು ಪಾಪ ಇಲ್ಲಿ ಕೆಳಗಡೆ ಈ ಕಾಲು ಸಿಕ್ಕಾಕೊಂಡು ಇಬ್ಬರು ಬಿದ್ದರು, ಕಣ್ಮುಂದೆ ನೋಡಿದೆ. ಅದರಲ್ಲಿ ಕೂಡಲೇ ಇದಕ್ಕೆ ಯಾವ ವ್ಯವಸ್ಥೆಗೆ ಬರುತ್ತೆ, ಇದನ್ನು ಕೂಡಲೇ ಎತ್ತಿಸ್ಬೇಕು. ಏನಕ್ಕೆ ಸುಮಾರು ತೊಂದರೆ ಆಗುತ್ತೆ, ಪಾದಚಾರಿ ನಡ್ಕೊಂಡು ಹೋಗೋಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ದಯವಿಟ್ಟು ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಗಮನ ವಹಿಸಿ ಇದನ್ನು ಬೇಗ ತೆರವುಗೊಳಿಸಬೇಕು ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ಬಸ್ ಬಂದು ಹೊಡೆದಿದ್ದಾರೆ, ಬಸ್ ಬಂದು ಹೊಡೆದಿದ್ದು ಅಂತ ಹೇಳಿದ್ರು. ಬೆಳಗ್ಗೆ ಆಗಿದ್ದೋ ಇಲ್ಲ ಮಧ್ಯಾಹ್ನ ಆಗಿದೆಯೋ ಅಂತ ನಮಗೂ ಇನ್ನೂ ಮಾಹಿತಿ ಗೊತ್ತಿಲ್ಲ. ನಾನು ನೋಡಿದ್ನಲ್ಲ, ಅದಕ್ಕೆ ಇದಕ್ಕೆ ಮನದಟ್ಟು ಮಾಡಿ ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಟ್ಟಬೇಕು ಅಂತ ಪುನೀತ್ ರಾಜ್ ನ್ಯೂಸ್ ಮುಖಾಂತರ ಕೇಳ್ಕೊತೀನಿ. ಆಲ್ಬರ್ಟ್ ವಿಕ್ಟರ್ ರೋಡಲ್ಲಿ ನಡೆದಿರೋ ಘಟನೆ ಅದು. ಅರಮನೆ ಸರ್ಕಲ್ಲು ಇದು, ಆರ್ಗೇಟ್ ಮಧ್ಯ ನೋಡಿ ಇದೆ ಪಾದಚಾರಿ. ನೋಡಿ, ಇಲ್ಲೆಲ್ಲ ಪಾಪ ನಡ್ಕೊಂಡು ಹೋಗೋರೆ ಬರೀ ಕಾಲಲ್ಲಿ ಏನಾದ್ರು ಹೋದರೆ ಕಾಲು ಕಲ್ಲು ಚುಚ್ಚಿ ತೊಂದರೆ ಆಗುತ್ತೆ. ಕೂಡಲೇ ದಯವಿಟ್ಟು ಇದನ್ನು ತೆರವುಗೊಳಿಸ್ಬೇಕು ಅಂತ ನಾನು ನ್ಯೂಸ್ ಮುಖಾಂತರ ಕೇಳ್ಕೊತೀನಿ. ನಮಸ್ಕಾರ. ಯಾರೊಬ್ಬರು ಸಾರ್ವಜನಿಕರು ಪಾದಚಾರಿಗಳಿಗೆ ತೊಂದರೆ ಆಗುತ್ತೆ ಜನಗಳ ಓಡಾಡೋಕ್ಕೆ ಅಂತ ಸ್ವಯಂ ಇಚ್ಛೆಯಿಂದ ಅವರೇ ತೆಗೆದಾಕ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಅಧಿಕಾರಿಗಳು ಬಂದು ಇದನ್ನು ಗಮನಿಸಿ ಮಾಡಬೇಕು. ಆರು ಇಬ್ಬರು ಪಾದಚಾರಿಗಳು ಅವ್ರಿಗೆ ಕಾಲು ತುಂಬಿದೆ ಅಂತ ನೋಡಿ ಪಾಪ ಅವರು ಅವರೇ ಸಾರ್ವಜನಿಕರಿಗೆ ಈ ಥರ ಸೋಷಿಯಲ್ ವರ್ಕರು, ಸಮಾಜ ಸೇವಕರು ಸಿಗೋದು ಕಮ್ಮಿ. ಪಾಪ ನೋಡಿ, ಅವರೇ ಎಲ್ಲ ಒಂದು ಕಲ್ಲನ್ನ ಓಡಾಡಿ ಇದನ್ನೆಲ್ಲ ತೆಗಿತಾ ಇದ್ದಾರೆ. ಪುನೀತ್ ರಾಜ್ ನ್ಯೂಸ್ ಮುಖಾಂತರ ದಯವಿಟ್ಟು ಕೂಡಲೇ ಇದನ್ನು ಎತ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟ ಯಾರು ಇದಕ್ಕೆ ಸೇರ್ತಾರೆ ಅದನ್ನು ಕೂಡಲೇ ಇದನ್ನು ತೆರವುಗೊಳಿಸಬೇಕು ಅಂತ ಕೇಳ್ಕೊತೀನಿ.